Prajwal Revanna ಮನೆಯಲ್ಲಿ SIT ಮಹಜರು ಮುಕ್ತಾಯವಾಗಿದೆ. ಸತತ 4 ಗಂಟೆಗಳ ಕಾಲ ಮಹಜರು ಮಾಡಿದ್ದಾರೆ SIT ಅಧಿಕಾರಿಗಳ ತಂಡ. hassan ಕ್ಕೆ prajwal revanna ಅವರನ್ನ ಕರೆತಂದಿದ್ರು SIT ಅಧಿಕಾರಿಗಳು. ಮಹಜರು ಬಳಿಕ ಮತ್ತೆ ಬೆಂಗಳೂರಿಗೆ ವಾಪಸ್ ಕರೆದೊಯ್ಯಲಾಗಿದೆ. 4 ಗಂಟೆ ಮಹಜರು ಮಾಡಲಾಗಿದೆ. ಸದ್ಯ prajwal revanna ವಿರುದ್ಧ 3 ಅತ್ಯಾಚಾರದ ಪ್ರಕರಣಗಳು ಇದ್ದಾವೆ. ಹೀಗಾಗಿ 3 ಪ್ರಕರಣಕ್ಕೂ ಕೂಡ ಪ್ರತ್ಯೇಕವಾಗಿ ಕಸ್ಟಡಿ ಪಡೆಯೋದ್ರ ಮೂಲಕ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಸತತ 4 ಗಂಟೆಗಳ ಕಾಲ SIT ಮಹಜರು ಮಾಡಿದೆ. ಈಗ ನೀವು ನೋಡ್ತಾ ಇರುವಂಥ ದೃಶ್ಯ hassan ದ ಸಂಸದರ ಕಚೇರಿ. ಈಗ ಪ್ರಜ್ವಲ್ ಕಚೇರಿ ಅಲ್ಲ ಅದು, ಈಗ ನೂತನವಾಗಿ ಆಯ್ಕೆಯಾಗಿರುವಂಥವರ ಕಚೇರಿ ಆಗುತ್ತೆ. ಈ ಹಿಂದೆ ಸಂಸದರಾಗಿದ್ದಂಥ ವೇಳೆಯಲ್ಲಿ ಈ ಬಂಗ್ಲೆಯಲ್ಲಿ, ಅಂದ್ರೆ ಸಂಸದರ ಬಂಗ್ಲೆಯಲ್ಲಿ ನಡೆದಿರುವಂಥ ಕೃತ್ಯ ಅನ್ನುವ ಕಾರಣಕ್ಕಾಗಿ ಅಥವಾ ಈ ಸ್ಥಳದಲ್ಲಿಯೇ ನಡೆದಿದೆ ಅಂತ ಹೇಳಿ ದೂರುದಾರರು ಉಲ್ಲೇಖ ಮಾಡಿದ್ದಾರೆ ಎನ್ನುವ ಕಾರಣಕ್ಕಾಗಿ ಇದೀಗ ಮಹಜರು ಮಾಡಲಾಗಿದೆ. 4 ತಾಸು, ಬರೋಬ್ಬರಿ 4 ಗಂಟೆ ಸ್ಥಳ ಮಹಜರು ನಡೆಸಲಾಗಿದೆ.